ಎಲ್ಲ ಅಲ್ಲಿಂದ ಜೋರಾಗಿ ಹೇಳಿ ಅಮಲ್ ಗೌಡ ಅವರಿಗೆ ಹುಟ್ಟು ಹಬ್ಬದ ಹುಟ್ಟು ಹಬ್ಬದ ಹುಟ್ಟು ಹಬ್ಬದ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಮತ್ತು ಹಿರಿಯ ರಂಗಚೇತನ ಆಗಿರುವಂತಹ ನೀಲಕಂಠ ಅಡಿಗ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಒಡನಾಡಿ ಕೂಡ ಆಗಿದ್ದರು, ಚಲನಚಿತ್ರದಲ್ಲಿ ಕೂಡ ಅಭಿನಯಿಸಿದ್ರು. ರಾಜ್ಕುಮಾರ್ ಕುರಿತಾದ ಒಂದೆರಡು ನುಡಿಗಳನ್ನು ಹಂಚಿಕೊಳ್ತಾರೆ ನೀಲಕಂಠ ಅಡಿಗ ಅವರು.
ಎಲ್ಲರಿಗೂ ನಮಸ್ಕಾರ. ಎಕ್ಸಲೆಂಟ್ ಆಗಿ ಕೂತ್ಕೊಂಡ್ಬಿಟ್ರೆ ಒಬ್ಬರು ನಮಸ್ಕಾರ ಹೇಳಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅವರಿಗೆ ವಾಪಸ್ ಕೊಡಬೇಕದನ್ನ. ಸರ್ವರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಹಿರಿಯರು ಒಂದು ಹಾಡು ಹಾಡೋದು, ತ್ರಿಭುವನ ಜನನಿ ಜಗನ್ಮೋಹಿನಿ, ಕರೆಕ್ಟಾ? ಅದೇ ಅವರು ಹಾಡಿದ್ದು. ಆ ಹಾಡಿನಲ್ಲಿ ಅಭಿನಯಿಸಿದ ತಾರೆಯ ಹೆಸರು ಗೊತ್ತಾ ನಿಮಗೆ? ಗೊತ್ತಿರಲ್ಲ? ಗೊತ್ತಿಲ್ಲ. ಅವರ ಹೆಸರು ಸಂಧ್ಯಾ ಅಂತ. ಸಂಧ್ಯಾ ಅಂತ ಅವರ ಹೆಸರು. ಸಾಕಷ್ಟು ಕನ್ನಡ ಫಿಲಮ್ನಲ್ಲಿ ಕೂಡ ಮಾಡಿದ್ದಾರೆ. ಅವರು ಯಾವ ಪರಂಪರೆಯಿಂದ ಬಂದರು ಅಂದರೆ, ಮಹಾರಾಜರಿಗೆ ವೈಫ್ ಅನ್ನೋರು ಬೇರೆ ಇರ್ತದೆ, ಜನಾನದಲ್ಲಿ ತುಂಬ ಜನ ಇರ್ತಾರೆ. ಆ ಜನಾನದಲ್ಲಿ ಇದ್ರಲ್ಲ, ಆ ಜನಾನದಲ್ಲಿ ಇದ್ದವರೇ ಸಂಧ್ಯಾ. ಸಂಧ್ಯರ ಮಗಳು ಗೊತ್ತಾ ನಿಮಗೆ? ಸಂಧ್ಯಾ ಮಗಳು ನಿಮ್ಗೆಲ್ರಿಗೂ ಗೊತ್ತು ರೀ, ಈಗ ಹೆಸರು ಹೇಳ್ತೀನಿ ನೋಡಿ, ನಿಮ್ಗೆಲ್ರಿಗೂ ಗೊತ್ತು. ಸಂಧ್ಯಾ ಮಗಳೇ ಇದು ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ವಿಜೃಂಭಿಸಿದ ಜಯಲಲಿತಾ. ಹುಡುಕೊಂಡು ಹೋದರೆ ಎಷ್ಟು ಬೇಕಾದ್ರೂ ಸಿಗುತ್ತೆ. ಅದೇ ರೀತಿ ಮತ್ತೊಬ್ಬ ಒಡೆಯರ್, ಅವರ ಜನಾಂಗದಲ್ಲಿ ಒಬ್ಬರಿದ್ದರು, ವಸುಂಧರಾದೇವಿ ಅಂತ. ಕೇಳಿರಲ್ಲ ಬಿಡಿ, ನನಗೆ 80 ವರ್ಷ ನನಗೆ ಗೊತ್ತಿದೆ, ನೀವೆಲ್ಲ ಕೇಳಿರಲ್ಲ. ವಸುಂಧರಾದೇವಿ ಅಂತ ಇದ್ರು. ಆ ವಸುಂಧರಾ ದೇವಿಯ ಮಗಳು ಇವತ್ತು ಇಂಟರ್ನ್ಯಾಷನಲ್ ಆಕ್ಟ್ರೆಸ್. ಮೊನ್ನೆ ತಾನೇ ಅವರಿಗೆ 92 ವಯಸ್ಸಾಗಿದೆ. ಯಾರು ಗೊತ್ತಾ? ಹೇಳ್ಬಲ್ವಾ? ವೈಜಯಂತಿ ಮಾಲಾ. ಸೊ ನೀವು ಕೇಳಿರಬಹುದಾದ, ನೋಡಿರಬಹುದಾದ ಅವರ ಹಿಂದಿನ ಹಿಸ್ಟ್ರಿ ಏನು ಅಂತ ಅದಕ್ಕೆ ಹೇಳಿದೆ, ಪಾಪ ಅಲ್ಲಿ ಗೊತ್ತಾಗಿಲ್ಲ ಅವರಿಗೆ ಅಂತ. ನಾವೆಲ್ಲ ಒಂದೆರಡು ಮೂರು ಮಾತಾಡಿ ಅವ್ರಿಗೆ ಕೊಟ್ಬಿಡ್ತೇನೆ.
ರಾಜ್ಕುಮಾರ್ ಅವರನ್ನು ಹತ್ತಿರದಲ್ಲಿ ನೋಡಿದ 17 ಚಿತ್ರಗಳನ್ನು ಸಣ್ಣ ಸಣ್ಣ ಪುಟ್ಟ ಪಾತ್ರ ಮಾಡಿದ ವ್ಯಕ್ತಿ ನಾನು ಅವ್ರ ಜೊತೆಯಲ್ಲಿ. ಆಗ ಮದ್ರಾಸ್, ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಯಾವುದೇ ಸಿನಿಮಾ ಇದ್ರೂ ಕೂಡ ಮದ್ರಾಸಲ್ಲಿ ಆಗಬೇಕಾಗಿತ್ತು. ಅದರಲ್ಲೂ ಯಾವ ಪರಿಸ್ಥಿತಿ ಇತ್ತು ಗೊತ್ತಾ ಕನ್ನಡಿಗರಿಗೆ? ಬೆಳಿಗ್ಗೆ ತಮಿಳು, ಮಲಯಾಳಂ ಎಲ್ಲ ಶೂಟಿಂಗ್ ಕೊಟ್ಬಿಡೋರು. ರಾತ್ರಿ 9 ಆದಮೇಲೆ ಹೆಂಗಡ ಕನ್ನಡಕಾರ ಕೂಪ್ಟು ಪಡಿಗೆ ಅಂದರೆ ಎಲ್ಲ ಯಾವನು ಕನ್ನಡದವನು ಕರ್ಕೊಂಬರೆ ಬಂದು ಮಾಡ್ಕೊಳಕ್ಕೆ ಹೇಳಲ್ಲ ಅಂತ. ಆ ದಾಷ್ಟ್ಯ ಮನೋಭಾವ ಆವಾಗ ಸಿನಿಮಾ ರಂಗದಲ್ಲಿತ್ತು. ಸಾಮಾನ್ಯವಾಗಿ ನಾನು ಕಂಡ ಹಾಗೆ ಕನ್ನಡದ 39-40 ಚಿತ್ರಗಳು ರಾತ್ರಿ 9 ಗಂಟೆ ಮೇಲೆ ಶೂಟಿಂಗ್ ಆಗಿರೋದು ವಿಜಯ ವಾಹಿನಿ ಸ್ಟುಡಿಯೋದಲ್ಲಿ. ಆವಾಗೆಲ್ಲ ನಾವು 18-20 ವರ್ಷದ ಹುಡುಗರು, ಸಿನಿಮಾ ಮಾಡಬೇಕು ಸಿನಿಮಾ ಮಾಡಬೇಕು ಅಂತ ಮನೆ ಬಿಟ್ಟು ಹೋದವರು ನಾವು. ಏನು ಮಾಡ್ತೇವೆ, ಇವಾಗೆಲ್ಲ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಲ್ವೇ? ಈಗ ಆಗಲ್ಲ, ಭಾಳ ಕಷ್ಟ ಇತ್ತು, ಹೋಗಿ ಮಾಡ್ಕೊಂಡು ಬಂದರು. ಅಂಥದ್ರಲ್ಲೂ ಒಂದು 16 ಚಿತ್ರಗಳು, ಕುಲಗೌರವ, ಮನಃಶಾಂತಿ, ಕಾಸಿದ್ರ ಕೈಲಾಸ, ಭೂಪತಿ ರಂಗ, ವೀರಕೇಸರಿ ಮುಂತಾದ ಅನೇಕ ಚಿತ್ರಗಳಲ್ಲಿ ಅವರ ಜೊತೆಗೆ, ಆ ಮಹಾತ್ಮನ ಜೊತೆಗೆ ನಿಂತು ಒಂದೆರಡು ಮಾತಾಡಿದ್ನಲ್ಲ, ನನ್ನ ಜನ್ಮ ಸಾರ್ಥಕ ಅಂತ ತಿಳ್ಕೊತೀನಿ. ರಾಜ್ಕುಮಾರ್ ಅವರು ನಾಟಕ ರಂಗದಲ್ಲಿ ಇದ್ಕೊಂಡು, ಅವ್ರಿಗೇನು ಸಿನಿಮಾಗೆ ಹೋಗ್ಬೇಕು ಅಂತ ಇಷ್ಟ ಇರಲಿಲ್ಲ, ಅವ್ರೇನು ಸಿನಿಮಾಗೆ ಯಾವತ್ತೂ ಟ್ರೈ ಮಾಡಿಲ್ಲ. AVM productions ಅಂತ ಇತ್ತು ಮದ್ರಾಸಲ್ಲಿ, AV Meiyappan Chettiar ಅಂತ. ಅವರು ಕನ್ನಡ, ತಮಿಳು, ತೆಲುಗು ಎಲ್ಲ ಮಾಡ್ತಾಯಿದ್ರು. ಕನ್ನಡದಲ್ಲಿ ಒಂದು ಒಳ್ಳೆ ಚಿತ್ರ ಮಾಡಬೇಕ್ರಿ, ಅದಕ್ಕೊಬ್ಬ ಹೀರೋಯಿನ್ ಹುಡುಕ್ರಿ, ಯಾವ್ದು ಮಾಡೋಣ ಅಂದಾಗ ಮುತ್ತುರಾಜಾಗಿ ಚಾಮರಾಜನಗರದಲ್ಲಿ ಕಂಪನಿಯಲ್ಲಿ ಇದ್ದಂಥವರು ಪುಟ್ಟಸ್ವಾಮಯ್ಯನವರ ಮಗ ಮುತ್ತುರಾಜ್. ಅದೇ ಚಿತ್ರದ ಅದೇ ಶಿವಮೆಚ್ಚಿದ ಕಣ್ಣಪ್ಪ ಪಾಠ ಮಾಡ್ತಾ ಇದ್ರು ಅವರು ನಾಟಕ ರಂಗದಲ್ಲಿ. ಹಾಗಾಗಿ HLN ಸಿಂಹ ಎನ್ನವರು ಅಲ್ಲಿ ಇದ್ದಾರೆ ಮುತ್ತುರಾಜ್ ಅಂತ ಭಾಳ ಚೆನ್ನಾಗಿ ಹಾಡು ಹಾಡ್ತಾನೆ ಅಂತ ಹೇಳಿದಾಗ ಕರ್ಕೊಂಡು ಬಂದರು ಮದ್ರಾಸ್ಗೆ. ಅಲ್ಲೆಲ್ಲ ಕೂದಲು ನೀವೇ ನೋಡಿರ್ಬೋದು, ಹಾಗೆ ಇವಾಗ ಪುನಃ ಅದೇ ಬರ್ತಾ ಇದೆ ಅದೇ ಸಿಸ್ಟಮು. ಆವಾಗ ಆ ಕೂದಲೆಲ್ಲ ಬಿಡೋದು ನಾಟಕ ರಂಗದಲ್ಲೇ ಇತ್ತು. ಕೂದಲೆಲ್ಲ ಸ್ವಲ್ಪ ಕಟ್ ಮಾಡಿ, ಆಗಾಗಲೇ ಎರಡು ಕುಮಾರರು ಕನ್ನಡದಲ್ಲಿ ಹೆಜ್ಜೆ ಇಟ್ಬಿಟ್ಟಿದ್ರು, ಒಂದು ಕಲ್ಯಾಣ್ ಕುಮಾರ್, ಒಂದು ಉದಯ್ ಕುಮಾರ್. ಅದರಲ್ಲಿ 1954ರಲ್ಲಿ ಇವರನ್ನು ತಂದು ಕ್ಯಾಮರಾ ಮುಂದೆ ನಿಲ್ಲಿಸ್ತಾರೆ. ಬೇಕಾದಷ್ಟು ಜನ ಹೇಳಕ್ಕೆ ಅವ್ರ ಬಗ್ಗೆ ಕ್ಯಾಮರಾ ಮುಂದೆ ನಿಲ್ಲಿಸ್ತಾರೆ. ಕ್ಯಾಮ್ರಾಮನ್ ಹೇಳ್ತಾರೆ, Mister Rajkumar, come to the left portion of the camera, stand there and see from there Pandaribai. ಇದು ಕ್ಯಾಮ್ರಾ, ನಿಮ್ಗೆ ಅರ್ಥ ಆಯ್ತಾ?
ಅವ್ರು ಹೇಳಿದ್ದೇನಪ್ಪ ಅಂದರೆ, ರಾಜ್ಕುಮಾರ್ ಕ್ಯಾಮರಾ ಎಡಭಾಗಕ್ಕೆ ಬಾ, ಅಲ್ಲಿ ಒಂದು ರಂಗೋಲಿ ಹಾಕಿದ್ದಾರೆ, ಅಲ್ಲಿ ನಿಂತ್ಕೋ, ಅಲ್ಲಿಂದ ಪಂಡ್ರಿಬಾಯಿ ಅವ್ರನ್ನ ನೋಡ್ಬಿಟ್ಟು ಡೈಲಾಗ್ ಹೇಳಿ. ಈ ಪುಣ್ಯಾತ್ಮನಿಗೆ ಇನ್ನು ಇಂಗ್ಲೀಷ್ ಬರಲ್ಲ, ಅರ್ಥವೇ ಆಗಲಿಲ್ಲ. ಮತ್ತೆ ಹೇಳ್ತಾರೆ ಕ್ಯಾಮ್ರಾಮನ್, ರಾಜ್ಕುಮಾರ್ ಕ್ಯಾಮ್ರಾದಿಂದ ಲೆಫ್ಟಿಗೆ ಬಾ, ಲೆಫ್ಟಿಗೆ ಅಂತ ಹಂಗ ಅವ್ರು ಕೋಡ್ ಕೊಟ್ಟಿರ್ತಾರೆ, ಅಂತ ಕೋಡ್ ಮೇಲೆ ನಿಂತಿಟ್ಟು ಪಂಡರಿಬಾಯಿ ಕಿಟ್ಟು ಪೇಸ್. ಅದು ಗೊತ್ತಿಲ್ಲ. ಕನ್ನಡದಲ್ಲಿ ಸಿನಿಮಾದಲ್ಲಿ ಕನ್ನಡದಲ್ಲಿ ಡೈಲಾಗ್ ಹೇಳೋದು ಗೊತ್ತು, ಅದು ಗೊತ್ತಿರಲಿಲ್ಲ ಪಾಪ. ಫಸ್ಟ್ ವಿಷಯ ನನಗೆ ಹೇಳ್ತಾರೆ. ಆಗ ಪಂಡರಿಬಾಯಿಯವರು, ಅವರದ್ದು ಮೂಲತಃ ಹರಿಕಥಾ ಸಂಪ್ರದಾಯ. 8 ವರ್ಷಕ್ಕೆ ಮದ್ರಾಸಿಗೆ ಬಂದ್ಬಿಟ್ಟಿದ್ರು ಸಂಗೀತ ಕಲಿಬೇಕು ಅಂತ. ಹಾಗೆ ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡೋದು. ರಾಜ್ಕುಮಾರ್ಗಿಂತ ಮುಂಚೆನೇ 2 ವರ್ಷ ಮುಂಚೆನೇ ಶಿವಾಜಿ ಗಣೇಶ್ ಅವರ ಫಸ್ಟ್ ಪಿಕ್ಚರ್ ಪರಾಶಕ್ತಿ ಅಂತ ಐತೆ, ಅದರಲ್ಲಿ ಅವರು ಶಿವಾಜಿ ಗಣೇಶ್ ಅಂತ ಹೀರೋಯಿನ್ ಆಗಿ ಮಾಡಿದ್ರು ಪಂಡರಿಬಾಯಿ. ಆಗ ಪಂಡರಿಬಾಯಿ ಅಲ್ಲಿ ನಿಂತವರು ಈ ರಾಜ್ಕುಮಾರ್ ಪಡ್ತಾ ಇರೋ ತೊಂದರೆ ನೋಡಿ ಓಡಿ ಬರ್ತಾರೆ. ಓಡಿ ಬಂದು ಕನ್ನಡದಲ್ಲಿ ಹೇಳ್ತಾರೆ, ರಾಜ್ಕುಮಾರ್ ಅವರೇ, ಕ್ಯಾಮರಾ ಎಡಭಾಗದಲ್ಲಿ ಒಂದು ಸಣ್ಣ ರಂಗೋಲಿ ಇದು ಹಾಕಿದ್ದಾರೆ ನೋಡಿ, ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಂಡು ಅಲ್ಲಿಂದ ನಾನು ಪಂಡ್ರಿಬಾಯಿಲಿದ್ದೀನಿ, ನನಗೆ ಕೊಡಿ, ಮಾತಾಡಿ ಅಂತ ಹೇಳ್ತಾರೆ. ಹಾಗೆ ಮಾಡಿದ್ಮೇಲೆ ರಾಜ್ಕುಮಾರ್ ಅವರಿಗೆ ಅರ್ಥ ಆಗಿ ಆ ಪಾತ್ರ ಆಗಿ 202 ಪಾತ್ರ ಆಯಿತು, ದೊಡ್ಡವರು ಬಿಡಿ. ಆದರೆ ಅವತ್ತಿಂದಲೂ ಅವ್ರು ನೆನೆಸ್ಕೊಂಡಿದ್ರು, ಅವತ್ತು ನನಗೆ ವಿದ್ಯೆಯನ್ನು ಭಿಕ್ಷೆಗಾಗಿ ಕೊಟ್ಟಂತ ಪಂಡರೀಬಾಯಿ ನನ್ನ ತಾಯಿ ಇದ್ದಾಗೆ ಅಂತ ಕೊನೆವರೆಗೂ ಹಾಗೆ ನಡ್ಕೊಂಬಂದರು. ಇದು ಒಂದು ಸಣ್ಣ ಒಂದು ಗ್ಲಿಮ್ಸ್ ಕೊಟ್ಟೆ ನನಗೆ. ಇನ್ನೊಂದು ಕ್ವಶನ್ ನನ್ನ ಹತ್ರ ಬಂದರೆ ಎಲ್ಲ ಕನ್ನಡದ ಚಲನಚಿತ್ರ ನಟ ನಟಿಯರ ಇತಿಹಾಸವನ್ನೇ ಕೊಡೋದಲ್ಲೇ ನಾನು ಇನ್ನೂ ಸಿನಿಮಾ ರಂಗದಲ್ಲಿ ಇದ್ದೀನಿ. ರಾಜ್ಕುಮಾರ್ ಅವರಿಗೆ ಬೇಡರ ಕಣ್ಣಪ್ಪ ಚಿತ್ರಕ್ಕೆ ಬಂದಿರುವ ಸಂಭಾವನೆ ಗೊತ್ತಾ ನಿಮಗೆ? ಸಂಭಾವನೆ ಎನಿಬಡಿ can guess? ಕೇವಲ 150 ರೂಪಾಯಿ. ಬೇಡರ ಕಣ್ಣಪ್ಪಕ್ಕೆ ಬಂದ ಸಂಭಾವನೆ 150 ರೂಪಾಯಿ. ಕನ್ನಡ ಚಿತ್ರರಂಗ ಅಷ್ಟು ಇದಾಗಿರಲಿಲ್ಲ, ಅಷ್ಟು ಇದಾಗಿತ್ತು. 100 ಚಿತ್ರ ಬಂತು, ಭಾಗ್ಯದ ಬಾಗಿಲು ಕೇಳಿರ್ಬೋದು. 100 ಚಿತ್ರ ಬಂದಾಗ ಅವರಿಗೆ 12,000 ರೂಪಾಯಿ ಅವರಿಗೆ ಸಿಕ್ಕಿದ್ದು. 13ನೇ ಚಿತ್ರ ಮಣ್ಣಿನ ಮಗ, ಅಲ್ಲಿಂದ ಸ್ವಲ್ಪ ಜಾಸ್ತಿ ಆಯಿತು, ಒಂದು 15,000ಕ್ಕೆ ಬಂತು. ಹೀಗೆ ನಡೀತಾ ಇರುವಾಗ ಇದೊಂದು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಹೀಗೆ ನಡೀತಾ ಇರುವಾಗ ಒಂದು ದಿವಸ ಬರ್ತಾರೆ BR Pantulu ಅಂತ. ಅವರು ಬಹಳ ದೊಡ್ಡ ನಿರ್ಮಾಪಕರು, ಕನ್ನಡ ತೆಲುಗು ಎಲ್ಲ ಎಲ್ಲರೂ ಮಾಡಿದ್ದಾರೆ. ಅವರು ಒಂದು ಸೂಟ್ ಕೇಸಲ್ಲಿ ದುಡ್ಡು ತಗೊಂಬಂದಿರ್ತಾರೆ. ತಗೊಂಬಂದು ಕೃಷ್ಣದೇವರಾಯ ಚಿತ್ರ ಮಾಡ್ತಾ ಇದ್ದೀನಿ, ನೀನು ಕೃಷ್ಣದೇವರಾಯ ಮಾಡಬೇಕು, ನಾನು ತಿಮ್ಮರಸು ಮಾಡ್ತೀನಿ ಅಂತ ಹೇಳ್ತು. ಆ ಬ್ಯಾಗ್ ಅವ್ರಿಗೆ ಕೊಡ್ತಾರೆ. ರಾಜ್ಕುಮಾರ್ ಅವರು ತೆಗೆದು ನೋಡ್ತಾರೆ, ಕರೆಕ್ಟ್ 1 ಲಕ್ಷ ರೂಪಾಯಿ ಅದರಲ್ಲಿರುತ್ತೆ. 1 ಲಕ್ಷ. ಖುಷಿ ಆಗ್ಬಿಡುತ್ತೆ ಅವರಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಈ ರಾಜ್ಕುಮಾರ್ 1 ಲಕ್ಷ ಕೊಟ್ಟಿಲ್ಲ, ಈ ರಾಜ್ಕುಮಾರ್ 1 ಲಕ್ಷ ಬೆಲೆ ಇದೆನಾ ಅಂತ ಭಾಳ ಅಲ್ವತ್ತು ಕೊಟ್ಬಿಟ್ಟಿದ್ದಾರೆ ಪಾಪ ಅವರು. ಹೀಗೆ ಬಹಳಷ್ಟು ಕಷ್ಟಪಟ್ಟು ಬಹಳಷ್ಟು ಜೀವನದಲ್ಲಿ ಗಾಯಕ ನಾಯಕ ಎರಡರಲ್ಲೂ ಯಾರಾದರೂ ಹೆಸರು ತಗೊಂಡಿದ್ರೆ, ಇಲ್ಲಿವರೆಗೂ ಬಂದಿದ್ರೆ ಅದು ರಾಜ್ಕುಮಾರ್ ಒಬ್ಬರೇ. ಅದು ಮನಃಶಾಂತಿ ಅಂತ ಒಂದು ಚಿತ್ರ, ಅವ್ರ ಜೊತೆಲಿ ಒಂದು ಪಾತ್ರ ಮಾಡಿದೆ ನಾನು. ಅವ್ರ ಡೈಲಾಗ್ ಆಯಿತು, ಆಮೇಲೆ ನನ್ನ ಡೈಲಾಗ್ ಹೇಳಬೇಕು ಆಯಿತು, ಅವ್ರ ಡೈಲಾಗ್ ಆಯಿತು, ನನ್ನ ಡೈಲಾಗು ಆಯಿತು. ಓಕೆ ಓಕೆ ಕಟ್ ಕಟ್ ಅಂದ್ಬಿಟ್ರು ಡೈರೆಕ್ಟ್ರು ರಾಜ್ಕುಮಾರ್ ಸರ್. ಡೈರೆಕ್ಟರ್ ಹತ್ರ ಹೋಗಿ ಇನ್ನೊಂದು ಟೇಕ್ ತಗೊಳ್ಳೋಣ, ನನ್ಗೆ ಯಾಕೋ ಸಂತೃಪ್ತಿ ಇಲ್ಲ, ಇನ್ನೊಂದು ಟೇಕ್ ಚೆನ್ನಾಗಿ ಮಾಡಿದಿಲ್ಲ ಸ್ವಾಮಿ, ಅಯ್ಯೋ ನಿಮ್ಮ ಎದುರುಗಡೆ ನೋಡಿ ಹುಡುಗ ಅವನು ಅಷ್ಟಕ್ಕೆ ಬರ್ತಾ ಇಲ್ಲ. ಆವಾಗ ರಾಜ್ಕುಮಾರ್ ಬಂದು ನನ್ನ ಹತ್ರ, ಚೆನ್ನಾಗಿ ಮಾಡಿದ್ರೆ ಹೇಳಿದ್ರೆ ದಮ್ ಇರಲಿಲ್ಲ ಯಾಕೋ ಡೈಲಾಗಲ್ಲಿ, ದಮ್ ಬೇಕು, ಡೈಲಾಗಲ್ಲಿ ದಮ್ ಬೇಕು ಅಂತೇಳಿ ನೋಡಿ ನಾನು ಮಾಡಿ ತೋರಿಸ್ತೀನಿ ನಿಮಗೆ ಅಂತೇಳಿ ಅದನ್ನು ಅವ್ರು ಮಾಡಿ ನನಗೆ ತೋರಿಸಿ ನನ್ನ ಮುಖಾಂತರ ಆ ಪಾತ್ರ ಬಂದು ಆ ಪಾತ್ರಕ್ಕೆ ಕಳೆ ಕಟ್ಟಿತು. ಅವ್ರು ಯಾರನ್ನೇ ಆಗಲಿ ಎಷ್ಟು ಗೌರವ ಕೊಡ್ತಾ ಇದ್ರು, ಅವ್ರ ಮುಂದೆ ನಾನು ಬಚ್ಚ ಹೀಗೆ ಮಾಡಿ ಅಡಿಗ್ರೆ ಅಂತ ಹೇಳ್ಬಿಟ್ಟು ತಾನೇ ಮಾಡಿ ತೋರಿಸಿ ನೋಡಿದ್ರ ಜಮಾಯಿಸ್ಬಿಟ್ರಿ ಜಮಾಯಿಸ್ಬಿಟ್ರಿ ಅನ್ನೋದು. ಹೌದಾ, ಅವ್ರು ಯಾವಾಗ ಎಲ್ಲ ವಿಷಯಕ್ಕೂ ಜಮಾಯಿಸ್ಬಿಟ್ರಿ ಅನ್ನೋದು ಜಾಸ್ತಿ. ಅದೇ ರೀತಿ ನೆನಪುಗಳು ನೂರಾರಿವೆ ಹೃದಯದಲ್ಲಿ ರಾಜ್ಕುಮಾರ್ ಅವ್ರ ಬಗ್ಗೆ, ಎಲ್ಲರ ಬಗ್ಗೆ. ಎಲ್ಲರ ಸಮಯ ಸಿಕ್ಕಿದಾಗ ನಿಮ್ಮಂಥವ್ರನ್ನ ಮತ್ತೆ ನೋಡಿದಾಗ ಹಂಚಿಕೊಳ್ಳೋಣ. ಆಮೇಲೆ ಸುಧಾ ತ್ಯಾಗರಾಜ್ ಕಾರ್ಯಕ್ರಮ ಏನು ಮಾಡಿದ್ದಾರೆ, ಬೆಳಗಿಂದ ಚೆನ್ನಾಗಿ ನಡೆದಿದೆ. ಸುಧಾ ತ್ಯಾಗರಾಜ್ ಅವರು ಆ್ಯಕ್ಚುಲಿ ಫ್ರಮ್ ಚಿಂತಾಮಣಿ, ಚಿಂತಾಮಣಿಯವರವರು. ಚಿಂತಾಮಣಿಯಲ್ಲಿ ಆವಾಗ ಒಂದು ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಅವತ್ತು ಉದ್ಘಾಟನೆ ಆಗಬೇಕಾಗಿತ್ತು. ನಾನು ದಿನೇಶು ಹೋಗಿದ್ವಿ. ಆಗ ಇದೇ ಸುಧಾರವರು ಒಂದು ಹಾಡು ಹಾಡಿದ್ರು, ಚೆನ್ನಾಗಿ ಹಾಡಿದ್ರು. ಅವಾಗಿನ್ನ ಹುಡುಗಿಯವರು ಚೆನ್ನಾಗಿ ಹಾಡಿದ್ರು. ನಾನು ಅವ್ರಿಗೆ ಹೇಳಿದ್ದೆ, ಚಿಂತಾಮಣಿ, ಕೋಲಾರ, ಮುಳಬಾಗಿಲು ಅಲ್ಲೆಲ್ಲ ಇದ್ದರೆ ಹಾಡೋದಕ್ಕೆ, ಡ್ಯಾನ್ಸ್ ಮಾಡೋದಕ್ಕೆ, ಆ್ಯಕ್ಟ್ ಮಾಡೋದಕ್ಕೆ ನಿಮಗೆ ಅಷ್ಟು ಇದು ಸಿಕ್ಕಲ್ಲ, ಬೆಂಗಳೂರಿಗೆ ಬನ್ನಿ, ನಿಮ್ಮ ದೊಡ್ಡದಾಗುತ್ತೆ, ನಿಮ್ಮ ಕ್ಯಾಂಪ್ ದೊಡ್ಡದಾಗುತ್ತೆ. 2 ವರ್ಷ ಬಿಟ್ಟು ಬೆಂಗಳೂರಿಗೆ ಬಂದರು, ನನ್ನ ನೋಡಿದ್ರು. ನನ್ನ ಕೈಲಾದಷ್ಟು ಎಷ್ಟು ಸಾಧ್ಯವೋ ಅಷ್ಟು ವೇದಿಕೆಗಳನ್ನ ಅವರಿಗೆ ಕಲ್ಪಿಸಿಕೊಟ್ಟೆ. ಆಮೇಲೆ ತನ್ನದೇ ಆದಂಥ ಅಮ್ಮನ ಚಾರಿಟಬಲ್ ಟ್ರಸ್ಟ್ ಮಾಡಿದ್ದಾರೆ. ಆಗಲಿ, ಒಳ್ಳೆಯದಾಗಲಿ, ಯಾವುದೇ ಆಗಲಿ, ಯಾವುದು ಯಾವತ್ತೂ ಸಣ್ಣದಾಗಿರೋಲ್ಲ, ಬೆಳೀತಾ ಹೋಗುತ್ತೆ, ದೊಡ್ಡದಾಗಿ ಹೋಗುತ್ತೆ. ಇದರಿಂದ ನೂರಾರು ಸಾವಿರಾರು ಕಲಾವಿದ ಕಲಾವಿದೆಯರು ಭರತನಾಟ್ಯ ಪ್ರತಿಭೆ ಉಳ್ಳವರು ಮುಂದಕ್ಕೆ ಬರ್ತಿದೆ.
ನನ್ನ ಯಾರೋ ಒಬ್ಬರು ಕೇಳಿದ್ರು ಒಂದ್ಸತಿ, ನೀವು ಸಿನಿಮಾ ರಂಗದಲ್ಲಿ ಇರ್ತೀನಿ ಅಂತಿರಲ್ಲ, ಏನು ಮಾಡಿದ್ದೀರಾ ಸಿನಿಮಾ ರಂಗದಲ್ಲಿ? ಮಾಡಿದೆ, 30-35 ಫಿಲಮ್ ಮಾಡಿದ್ದೀನಿ ನಾನು, ಇಲ್ಲ ಅಂತೆಲ್ಲ ರಿಪೋರ್ಟ್ ಇದೆ. ಒಂದಿನ ಇದೆಲ್ಲರಿಗೂ ಬೇಕಾಗುತ್ತೆ, ಮಕ್ಕಳಿಗೆ ಭಾಳ ಇಂಪಾರ್ಟೆಂಟ್ ಇದು. ನಾವು ಯಾವುದ್ರಲ್ಲಿ ಹೋಗ್ತಾ ಇರ್ತೀವಿ ಅದೇನು ನಾವು ಅವಾಗವಾಗ ಸಿಂಹಾವಲೋಕನ ಮಾಡ್ತಾ ಇರ್ಬೇಕು. ಅವ್ರು ಹೇಳ್ತಾರೆ, ಒಂದು ದಿವಸ ಕನ್ನಡ ಮುಂದೆ ನಿಂತ್ಕೊಂಡೆ ರೀ, ಅದೇನಾಯ್ತು ನಂಗೆ ಗೊತ್ತಿಲ್ಲ, ಕನ್ನಡ ಮುಂದೆ ನಿಂತ್ಕೊಂಬಿಟ್ಟೆ. ಆವಾಗ ನಾನು 35 ವರ್ಷ ಇರ್ಬೋದು. ಈ ಮೊಂಡು ಮೂಗು, ಈ ತುಟಿ, ಈ ಕರ್ಮ, ಇದು ಸಿನಿಮಾ ಆ್ಯಕ್ಟರ್ ಆಗುತ್ತಾ? ಅಯ್ಯೋ ಆಗಲ್ಲ, ಬೇಡಪ್ಪ, ನಮ್ಗೆ ಖಂಡಿತ ಬೇಡ, ನಾವೆಲ್ಲರೂ ಬೇರೆ ಕೇಳೋಣ. ಅಲ್ಲಿವರೆಗೂ ಬಂದಿರಲಿಲ್ಲ. ಒಂದು ಸಿಕ್ಕಿದ್ರೆ ಸಾಕಿತ್ತು, ಓಡೋಗ್ಬಿಡ್ತಿದ್ದೆ ಮದ್ರಾಸ್ಗೆ. ಅವತ್ತು ಅದೇನು ಬಂತ ಕನ್ನಡ ನೋಡಿ, ಕನ್ನಡ ನೋಡ್ಕೊಂಡೆ, ಸಿನಿಮಾ ರಂಗದಲ್ಲಿ ಇರೋಣ, ಒಳಗಡೆ ಇರೋಣ. ಒಳಗಡೆ ಮೀನ್ಸ್ ಟೆಕ್ನಿಕಲ್, ಎಡಿಟಿಂಗ್, ಕ್ಯಾಮರಾ, ಈ ಥರ ಅಲ್ಲಿ ಬೇಕಾಗುತ್ತೆ ಮೇಕಪ್ ಅಂದ್ಬಿಟ್ಟು ನಾನು ಅಲ್ಲಿಗೆ ಜಾರ್ಕೊಂಡೆ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆಲ್ಲ ಹೇಳ್ತಾರೆ ಚಲನಚಿತ್ರ ಕಲಾವಿದರು ಅಂತ. ಎಲ್ಲಿ ಆ ಮುದುಕನ್ನು ನಾನು ನೋಡೇ ಇಲ್ವಲ್ಲ ಅಂತ ನಾಳೆ ಅನ್ಬಾರ್ದು ನೀವು. ಕಾರಣ ಇರುತ್ತೆ, ಸಾಕು ಅಂತ ನನಗೆ ಅನಿಸ್ತು. ಮಕ್ಕಳು ಬೇರೆ ಬೆಳೀತಾ ಇದ್ದಾರೆ, ಮದುವೆ ಮಾಡಿದ್ದಾರೆ, ಮಕ್ಕಳು ಬೆಳೀತಾರೆ, ಇದು ಇನ್ನು ಚಿತ್ರರಂಗದಲ್ಲೇ ಇದ್ದರೆ ಏನಾಗ್ಬಿಡ್ತೀನೋ ನಾನು ಅಂದ್ಬಿಟ್ಟು ನಮ್ಮದೇ ಆದಂಥ ಅದು ಒಳಗಡೆ ಟೆಕ್ನಿಕಲ್ ಸೈಡ್ ಇಟ್ಕೊಂಡೆ. ಇವತ್ತು ಹೋಗ್ತಾ ಇರ್ತೀನಿ, ಕರೀತಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ರಾಜ್ಕುಮಾರ್ ಅವರು ಮತ್ತೆ ಹುಟ್ಟಿ ಬರಲಿ ಅಂತ ಹೇಳಿ ಸಂತೋಷ.
ಹಿರಿಯರಾಗಿರುವ ನಮಗೆಲ್ಲರೂ ಕೂಡ ಆದರ್ಶಪ್ರಾಯರಾಗಿ ಮಾರ್ಗದರ್ಶಕರು ಆಗಿರುವಂಥ ಸನ್ಮಾನ್ಯ ನೀಲಕಂಠ ಅಡಿಗ ಅವರಿಗೆ ಪ್ರೀತಿ ತುಂಬಿದ ಧನ್ಯವಾದಗಳು. ಈಗ ಅಮೋಲ್ ಗೌಡ ಅವರು ಹುಟ್ಟುಹಬ್ಬದ ಬೇಬಿ ಒಂದೆರಡು ಮಾತುಗಳನ್ನ ಹಂಚಿಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಅಪ್ಪಾಜಿಯವರ ಹುಟ್ಟುಹಬ್ಬದ ವೇದಿಕೆಯಲ್ಲಿ ನನ್ನ ಬರ್ತಡೇ ವಿಶಸ್ ನೀವು ನನಗೆ ಮಾಡಿದ್ರಿಂದ ನಾನು ತುಂಬ ಧನ್ಯ. Thank you everyone. ಆಗಲೇ ನಂದು Feb 18 ನನ್ನ ಬರ್ಡೇ, ನಂಗೆ ಗೊತ್ತೇ ಇರಲಿಲ್ಲ. ಸುಧಾ ಅಮ್ಮ ಅವರು, thank you ಅಮ್ಮ. ಮೊನ್ನೆ ನಮ್ಮ ಮನೆಗೆ ಬಂದಿದ್ದರು, ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿಕೊಂಡು. ಸೊ ನಾನು ಖುಷಿಯಿಂದ ಒಪ್ಕೊಂಡೆ, ಯಾಕಂದರೆ ಇಂಥ ಒಂದು ವೇದಿಕೆ ನಮಗೆ ಸಿಗೋದು ತುಂಬ ಅಪರೂಪ. ಸೊ ಸಿಕ್ಕಿದವಾಗ ಯುಟಿಲೈಸ್ ಮಾಡ್ಕೋಬೇಕು. Thank you ಅಮ್ಮ, thank you so much. ಹಾಗೆ ಎಷ್ಟೋ ಜನ ನೀವು ಅನ್ಕೊಂಡಿರ್ಬೋದು, ಇವ್ರು ಯಾರು ಆ್ಯಕ್ಟ್ರ, ಇವರು ನಾವು ನೋಡೇ ಇಲ್ಲ ಅಂತ ಅನ್ಕೊತಾ ಇರ್ಬೋದು, ಅನ್ಕೊಂತೀರ. ಯಾಕಂದರೆ ನಮ್ಮ ದೊಡ್ಡ ವ್ಯಕ್ತಿಗಳು ಹೇಳಿದ್ರು, ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಲಿ ಇರೋರೆ ಯಾರು ಯಾರು ಗೊತ್ತಿರಲ್ಲ, ಮರ್ತೋಗ್ಬಿಡ್ತಾರೆ, ಇವ್ರೇನು ಮಾಡಿದ್ದಾರೆ ಮೇಡಮ್ ಅಂತ ಇವ್ರು ಅನ್ಕೊಂತಿದ್ದಾರೆ ಇವಾಗ ಅಲ್ವಾ. ಸೊ ನಾನು 15 ಸಿನಿಮಾ ಮಾಡಿದ್ದೀನಿ. ಸಾಧಾರಣ ಒಂದು 8 ಸೀರಿಯಲಲ್ಲಿ ನೆಗೆಟಿವ್ ರೋಲ್ ಆಗಿ ಮಾಡಿದ್ದೀನಿ. ಉದಯ ಟಿವಿಲಿ, ಸ್ಟಾರ್ ಸುವರ್ಣ, ಜೀ ಕನ್ನಡ, ಆಮೇಲೆ ಸರ್ಕಾರಿ ನವಿಲೆ ಅಂಗಡಿ ಅಂತ ನಮ್ಮ ಜೀ ಕನ್ನಡ ಇದರಲ್ಲಿ, ಸಿರಿ ಕನ್ನಡದಲ್ಲಿ ಎಲ್ಲದರಲ್ಲೂ ಕಲಾವಿದರಿಗೆ ಒನ್ ಟೈಮು ಒಳ್ಳೆ ಅವಕಾಶಗಳು ಸಿಗತ್ತೆ. ಆಮೇಲೆ ಅದೇನು ಅಂತ ಗೊತ್ತಿಲ್ಲ, ಅದೃಷ್ಟ ಹಾಳಾದರೆ ನಾನು ಒಂದು ವರ್ಷದಿಂದ ಮನೇಲಿದ್ದೀನಿ, ಯಾರೂ ಬಿಲೀವ್ ಮಾಡಲ್ಲ, ಒಂದು ವರ್ಷದಿಂದ ಮನೇಲಿದ್ದೀನಿ. ನಮ್ಮ ಯೋಗರಾಜ್ ಭಟ್ ಅಂತ ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆಗೆ, ಆದ್ದರಿಂದ ಅಂತ. ಆಮೇಲೆ ಶೋಭರಾಜ್ ಜೊತೆ ಅವರಿಗೆ 2 ಸಿನಿಮಾ ಮಾಡಿದೆ, ಅಪೋಸಿಟ್ ನೆಗೆಟಿವ್ ರೋಲ್ ಹಾಕಿ. ಆಮೇಲೆ ಜನಗಣಮನ ಹೀರೋಯಿನ್ ಆಯಿಷಾ ಅವರಿಗೆ ಕೂಡ ಅಪೋಸಿಟ್ ನೆಗೆಟಿವ್ ರೋಲ್ ಮಾಡಿದೆ, ರುದ್ರಮುಖಿ ಅಂತ. ಸೊ ಈ ಥರ ಎಷ್ಟೊಂದು ಸಿನಿಮಾಗಳನ್ನ ಮಾಡಿರ್ತೀವಿ. ಕಲಾವಿದರಿಗೆ ಎಲ್ಲೋ ಒಂದು ಕಡೆ ನೋವಾಗುತ್ತೆ. ಇವ್ರು ಹೇಳಿದ್ರು ಸಂಭಾವನೆ ಯಾವಾಗಿಲ್ಲ ಅಂತ. ನಾನೊಂದು ಸೀರಿಯಲಲ್ಲಿ ಒಂದು ಚಿಕ್ಕ 5 ವರ್ಷದಿಂದ, ಆ್ಯಕ್ಚುಲಿ ನಾನು ಪ್ರಾಪರ್ ಬಾಂಬೆ, ಕನ್ನಡ ಬರ್ತಿರ್ಲಿಲ್ಲ. ಅಯ್ಯೋ ಇವಳೇನು ಮಾಡೋಳು, ಇವಳು 95 kg ಇದ್ದಾಳೆ, ಇವಳೇನು ಮಾಡ್ತಾಳೆ ಅಂತ. ಬಟ್ ಅದೇ ಕರ್ನಾಟಕದಲ್ಲಿ ನಿಂತ್ಕೊಂಡು ಅಷ್ಟು ಸೀರಿಯಲ್ಗಳನ್ನ ಮಾಡಿ ಇವತ್ತೆಷ್ಟೋ ಜನ ನನ್ನ ಫ್ರೆಂಡ್ಸ್ ಎಲ್ಲ ಕರ್ನಾಟಕದವರೇನೆ ಮನೇಲಿ ಕೂತಿದ್ದಾರೆ. ಇವನ್ ನಾನು ಕೂಡ ಕನ್ನಡಿಗನೇ. ಸೊ ಅಲ್ಲಿಂದ ಬಂದಿರೋದ್ರಿಂದ ಇವ್ರೇನು ಮಾಡ್ತಾರೆ, ಇವ್ರಿಗೆ ಕನ್ನಡ ಬರಲ್ಲ, ಏನು ಬರಲ್ಲ, ಏನು ಮಾಡ್ಬೋದು ಅಂತ ಮನಸ್ಸು ಮಾಡಿದ್ರೆ ಎಲ್ಲದೂ ಮಾಡ್ತಾರೆ. ಪಾಪ ಆ ಚಿಕ್ಕ ಪುಟ್ಟು ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ಲು, ಅದು ಉಡ್ಡೆಲ್ಲ ಹೊಡಿತಿತ್ತು ಅವಳಿಗೆ, ಡಬ್ಬ ಡಬ್ಬ ಸೌಂಡ್ ಆಗ್ತಾ ಇತ್ತು. ನಾನು ಕೇಳಿದೆ ಅವಳಿಗೆ, ನಿಂಗೆ ನೋವಾಗ್ಲಿಲ್ವಾ ಪುಟ್ಟ ಅಂತ. ಇಲ್ಲ ಅಂತ. ಬಟ್ ಅದೇ ಕಲಾವಿದರು ಎಷ್ಟು ನೋವಾಗುತ್ತೆ, ಪೈನ್ ಎಷ್ಟು ಇರುತ್ತೆ ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ಎದುರುಗಡೆ ನೋಡುವಾಗ ಎಲ್ಲದೂ ಬ್ಯೂಟಿಫುಲ್ ಕಲರ್ಫುಲ್ ಆಗಿರುತ್ತೆ. ಜೀವನ ಅನ್ನೋದು ತುಂಬ ಕಷ್ಟ. ಇವಾಗ ನಾನು ಕೂಡ ಒಂದು ಬಿಸ್ನೆಸ್ ಎಲ್ಲ ಮಾಡಿಕೊಂಡು ಸಮಯ ಸಿಕ್ಕಿದಾಗ ಸಿನಿಮಾ ಮಾಡಿಕೊಂಡು, ಈಗ 3ನೇ ತಾರೀಕು 8ನೇ ತಾರೀಕು ಸೂರ್ಯಣ್ಣ ಅಂತ ಒಂದು ಸಿನಿಮಾ ಮಾಡ್ತೀವಿ. ನಮ್ಮ ಟಗರುನ ಹೊರಟು ಸೂರ್ಯದಾಸರ್ ಇದಾರಲ್ಲ ಅವ್ರ ಜೊತೆಗೆ, ಸಾಧು ಕೋಕಿಲ ಕಾಂಬಿನೇಷನಲ್ಲಿ. ಸೊ ಹೀಗೆ ಎಷ್ಟೊಂದು ಸಿನಿಮಾಗಳನ್ನ ಮಾಡಿದ್ದೀವಿ. ಇವಾಗ ಏನಾಗ್ಬಿಟ್ಟಿದೆ, ನಮ್ಮ ಪರಿಚಯ ನಾವೇ ಹೇಳ್ಕೋಬೇಕಾಗಿದೆ. ಹೌದಾ, ನೀವು ಮಾಡಿದ್ರಾ, ಯಾವ್ದ್ರಲ್ಲಿ ಮಾಡಿದ್ದೀರಾ? ಇವಾಗ ಸಿನಿಮಾ ಕ್ರೇಜ್ ಎಲ್ಲ ಹೋಯ್ತು ಸರ್. ಆವಾಗ ಒಂದು ಟೈಮಲ್ಲಿ ಇತ್ತು ಕಲಾವಿದ್ರು ಅಂದ್ರೆ ಎಷ್ಟು ಗೌರವ ಏನು. ಇವಾಗ ನಮ್ಮ ಕಲಾವಿದ್ರು ಅಂತ ಹೇಳ್ಕೊಳ್ಳೋಕೆ ಅಸಹ್ಯ ಆಗುತ್ತೆ, ಆ ಥರ ನೋಡ್ತಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತಾ ಇದ್ದೀನಿ ಇವಾಗ ಅಂದರೆ, ಕೆಲವೊಂದು ಬಿಸ್ನೆಸ್ಗಳನ್ನ ಮಾಡಿಕೊಂಡು ನನ್ನೇ ಓನ್ ಬ್ಯಾನರಲ್ಲಿ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಕೇಕ್ ಕಟ್ ಮಾಡಿದೆ. ಇವತ್ತಿಗೆ ನನ್ನ 30 ವರ್ಷ ಮುಗಿದು 31ಕ್ಕೆ ಕಾಲಿಟ್ಟಿದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕಿದೆ, thank you. ನನ್ನ ಪರಿಚಯ ಇನ್ನೂ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಅಮೋಲ್ ಗೌಡ 33 ಅಂತ ಇದೆ, ದಯವಿಟ್ಟು ಎಲ್ಲರೂ ಸರ್ಚ್ ಮಾಡಿ ನೋಡ್ಬೋದು. ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ ನನ್ನ ನೆಗೆಟಿವ್ ರೋಲ್ಸ್ ನಾನು ಏನು ಮಾಡಿದ್ದೀನಿ ಅಂತ. And thank you so much. ಹಾಗೆ ಇಲ್ಲಿ ಎಲ್ಲ ಗಣ್ಯರು ಕೂತಿದ್ದಾರೆ, ಇವರೆಲ್ಲರೂ ನಾನು ಸುಧಾಮ ಎಲ್ಲ ಒಂದ್ಸಲ ಒಂದು ಪ್ರೋಗ್ರಾಮಲ್ಲಿ ಮೀಟ್ ಮಾಡಿದ್ವಿ ಒಂದೇ ಸಲ. ಅದಾದಮೇಲೆ ಇದು ಒಂದು ವರ್ಷ ಆಗಿ ತುಂಬ ದಿನ ಆಯಿತು ಅನ್ಕೊಂತೀನಿ, ಮತ್ತೆ ಮೀಟ್ ಮಾಡ್ತಾ ಇದ್ದೀವಿ. Thank you. ನಿಮಗೆ ಭಗವಂತ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಇಂಥ ಆಶ್ರಮಗಳನ್ನು ನಡೆಸ್ತಾ ಇದ್ದೀರಾ. ನನಗೂ ಗೊತ್ತಿಲ್ಲ, ನಾನು ತಿಳ್ಕೊಂಡೆ ನಿಮ್ಮ ಹತ್ರ ಇವಾಗ ಇವಾಗ ನನಗೆ 2-3 ಡೇಸಿಂದ ನಾನು ತಿಳ್ಕೊಂಡೆ. ದೇವರ ಅನುಗ್ರಹದಿಂದ ಎಲ್ಲದೂ ಒಳ್ಳೇದಾದ್ರೆ ನಾನು ಈ ಥರ ಒಂದು ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಯೂತ್ಸ್ ಇಲ್ಲಿ ಕುತ್ಕೊಂಡಿದ್ದಾರೆ ಮುಂದೆ, ಪುಟಾಣಿಗಳು, ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾವುದೇ ವಸ್ತು ಕಳ್ಕೊಂಡ್ಮೇಲೆ ಏನು ಬೇಕಾದ್ರೂ ತೊಗೊಂಡು ಬರ್ಬೋದು, ಅಪ್ಪ ಅಮ್ಮ ತೊಗೊಂಡು ಬರೋಕ್ಕಾಗಲ್ಲ. ನನ್ನ ಅಪ್ಪ ಅಮ್ಮ ಕೂಡ ಬಾಂಬೆಲೆಲ್ಲ ಇದು ತುಂಬ ದೂರದಲ್ಲಿದ್ದಾರೆ. ನನಗೂ ಒಂದ್ಸಲ ನೋವಾಗುತ್ತೆ, ನಾನು ಕೂಡ ಅವ್ರ ಜೊತೆ ಕೇಕ್ ಕಟ್ ಮಾಡಿಲ್ಲ. ಎಲ್ಲರೂ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ತಂದೆ ತಾಯಿನ. Thank you, thank you Sudama, ನನ್ನನ್ನು ಕರೆಸಿದ್ದಕ್ಕೆ thank you so much.